Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅನ್ನ ಹೇಳ್ಬೇಕು ಅಂತಿದ್ದೀನಿ. ನೋಡಿ, ಈಗ ರೀಸೆಂಟ್ ಚೇಂಜಸ್ ಅಲ್ಲಿ ಏನಾಗ್ತಿದೆ, ನಾವು ಮುಂಚೆ ಎಲ್ಲ ಏನ್ ಹೇಳ್ತಾ ಇದ್ವಿ, ನ್ಯಾಯ ದೇವತೆ ಯಾವಾಗ್ಲೂ ಕಣ್ಣು ಬಟ್ಟೆ ಕಟ್ಕೊಂಡಿರ್ತಾರೆ, ಸೊ ಈ ರೀತಿ ಎಲ್ಲ ಇರ್ತಾ ಇತ್ತು. ಅಥವಾ ಹಳೆಯ ನೀವು ನ್ಯಾಯ ದೇವತೆ ನೋಡಿದ್ರೆ ಒಂಥರ ವಾರ್ಡ್ ರೋಪ್ ಕಟ್ಟಿರೋಂಥದ್ದಾಗ್ಲಿ, ಅಥವಾ ಒಂದು ಕತ್ತಿ ನೇತಾಡ್ತಾ ಇರುತ್ತೆ, ಕೈಯಲ್ಲಿ ಒಂದು ತಕಡಿ ಇಟ್ಕೊಂಡಿರುತ್ತೆ. ಸೊ ಈ ತರ ಇರುವಂತ ನೀವು ಇಮೇಜ್ ನ ನೋಡ್ತಾ ಇದ್ರಿ, ಅಥವಾ ಈ ತರ ಇರುವಂತ ಒಂದು ಮೂರ್ತಿನ ನೀವು ಎಲ್ಲಾ ಕಡೆ ನೋಡ್ತಾ ಇದ್ರಿ, ಯೂಶಲಿ ಕೋರ್ಟ್ ಸೀನ್ ಅಲ್ಲಿ. ಸೊ ಇವಾಗ ಅದೆಲ್ಲವೂ ಕೂಡ ಚೇಂಜ್ ಆಗಿದೆ. ಅಪ್ಪಿತಪ್ಪಿ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತಂದ್ರೆ ಹೊಸದಾಗಿ ರಿನ್ಯೂವೇಟ್ ಆಗಿರುವಂತ ಒಂದು ಮೂರ್ತಿನ ಅಲ್ಲಿ ಕೋರ್ಟ್ ಅಲ್ಲಿ ಎಲ್ಲಾ ಕಡೆನೂ ಕೂಡ ಇವಾಗ ಇಡಕ್ ಶುರು ಮಾಡಿದ್ದಾರೆ. ಸೊ ಅದು ಯಾವ ರೀತಿ ಇದೆ ಅಂತಂದ್ರೆ, ಆ ಏನ್ ಆ ಡ್ರೆಸ್ ಇತ್ತಲ್ಲ, ಸೊ ಆ ಇಂಗ್ಲಿಷ್ ಡ್ರೆಸ್ ಎಲ್ಲ ಹೋಗ್ಬಿಟ್ಟು ಈಗ ಒಂದು ಸ್ಯಾರಿನ ಉಟ್ಕೊಳ್ಳುವಂತ ಒಂದು ಇದು ರೆಡಿ ಮಾಡಿದ್ದಾರೆ. ಸೊ ಅದೇ ರೀತಿ ಆ ನ್ಯಾಯ ದೇವತೆ ಕೈಯಲ್ಲಿ ಅದೇ ರೀತಿ ತಕಡಿ ಈಗ್ಲೂ ಕೂಡ ಇದೆ. ಸೊ ಅದನ್ನ ಪ್ರತಿಯೊಬ್ಬರದ್ದು ಕೂಡ ಏನು ವಾದ ವಿವಾದ ಏನಿರುತ್ತೆ, ಅಥವಾ ವಾದ ಮತ್ತೆ ಇವ್ರ ಪ್ರತಿವಾದ ಏನಿರುತ್ತೆ, ಅದನ್ನ ಎರಡನ್ನೂ ಕೂಡ ಅಳೆದು ತೂಗಿ ಆ ಸಾಕ್ಷಿಗಳನ್ನ ನೋಡಿ ಒಂದು ಏನೋ ಜಡ್ಜ್ಮೆಂಟ್ ಕೊಡುವಂತ ಪಾಲಿಸಿ ಈಗ್ಲೂ ಕೂಡ ಹಾಗೆ ಇದೆ. ಬಟ್ ಈಗ ಮುಖ್ಯವಾಗಿ ಏನು ಅಂದ್ರೆ, ಆ ಬ್ಲೈಂಡ್ ಫೋಲ್ಡ್ ಏನಿತ್ತಲ್ಲ, ಆ ಬ್ಲೈಂಡ್ ಫೋಲ್ಡ್ ನ ತೆಗ್ದಿದ್ದಾರೆ. ಈಗ ಕಣ್ಣಲ್ಲೂ ನೋಡಿ ಕಿವಿಯಲ್ಲೂ ಕೇಳಿ ಎಲ್ಲವನ್ನೂ ಅಳತೆ ಮಾಡಿ ತೂಗಿ, ಅಂದ್ರೆ ಆ ಏನು ವಾದಗಳಿದೆ, ಪ್ರತಿವಾದ ಇದೆ, ಸಾಕ್ಷಿಗಳೇನಿದೆ, ಪ್ರತಿಯೊಂದು ನೋಡಿನೇ ಈಗ ಅದಕ್ಕೆ ಒಂದು ಜಡ್ಜ್ಮೆಂಟ್ ಕೊಡ್ಬೇಕು ಅನ್ನೋದನ್ನ ಒಂದು ಒಂದು ವಾದ, ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಅದನ್ನ ಮಾಡಿದ್ದಾರೆ. ಸೊ ಅದೇ ರೀತಿ ಮುಂಚೆ ಏನಾಗ್ತಿತ್ತು, ಅಥಾರಿಟಿ ಅಂಡ್ ಪನಿಷ್ಮೆಂಟ್ ನ ತೋರಿಸ್ತಾ ಇತ್ತು. ಅದೇನ್ ಸ್ವೋರ್ಡ್ ಏನಿತ್ತಲ್ಲ ಅದು ಬಂದ್ಬಿಟ್ಟು ಅಥಾರಿಟಿ ಅಂಡ್ ಪನಿಷ್ಮೆಂಟ್ ಬಗ್ಗೆ ಮಾತಾಡ್ತಾ ಇತ್ತು. ಸೊ ಇವಾಗ ಏನ್ ಮಾಡಿದ್ದಾರೆ, ನ್ಯಾಯ ದೇವತೆ ಕೈಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಬುಕ್ ನ ಕೊಟ್ಟಿದ್ದಾರೆ. ಅಂದ್ರೆ ಯಾರು ಏನು ಅಥಾರಿಟಿ ಪನಿಷ್ಮೆಂಟ್ ಅನ್ನೋದೇ ಮುಖ್ಯ ಅಲ್ಲ, ಆ ಕಾನ್ಸ್ಟಿಟ್ಯೂಷನ್, ಆ ಲಾಸ್ ಏನ್ ಹೇಳತ್ತೆ, ಅಥವಾ ಪ್ರತಿಯೊಬ್ಬನು ಮನುಷ್ಯನಿಗೂ ಕೂಡ ಬದುಕೋದಕ್ಕೆ ಪ್ರತಿಯೊಂದು ಒಂದೊಂದು ರೈಟ್ಸ್ ಕೊಟ್ಟಿದಾರಲ್ಲ, ಆ ಕಾನ್ಸ್ಟಿಟ್ಯೂಷನ್ ಬೇಸಿಸ್ ಮೇಲೆ ಒಂದು ಒಂದು ಜಡ್ಜ್ಮೆಂಟ್ ನ ಕೊಡತಕ್ಕದ್ದು ಅನ್ನೋದು ಒಂದು ಪ್ರತಿರೂಪವಾಗಿ ಅದನ್ನು ಕೂಡ ಮಾಡಿದ್ದಾರೆ. ಓವರ್ ಆಲ್ ನೋಡಿದ್ರೆ ನಮ್ಮ ಇಂಗ್ಲಿಷ್ ಲೇಡಿ ಹೋಗಿ ನಮ್ಮ ಭಾರತೀಯ ನಾರಿ ಅಥವಾ ನಮ್ಮ ತಾಯಿ, ನನ್ನ ತಾಯಿ ಸ್ವರೂಪವಾದಂತ ಒಂದು ರೂಪನ ಕೊಟ್ಟಿದ್ದಾರೆ. ಸೊ ನ್ಯಾಯ ದೇವತೆನ ಕಣ್ತೆರೆಸಿದಾರೆ ಅಂದ್ರೆ ತಪ್ಪಾಗಲ್ಲ. ಸೊ ಯಾವುದೇ ಕಾರಣಕ್ಕೂ ಕೂಡ ಇವ್ರು ಮೇಲು ಇವ್ರು ಕೀಳು ಅನ್ನೋ ಭಾವನೆ ಇಲ್ದಿರ, ಅಥವಾ ಯಾವುದೇ ಒಂದು ಏನು ಪರಿಕಲ್ಪನೆ ಇಲ್ದಿರ ಸತ್ಯಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋ ಒಂದು ಪ್ರತಿರೂಪವಾಗಿ ಹೊಸ ಒಂದು ನ್ಯಾಯ ದೇವತೆದ ಒಂದು ಮೂರ್ತಿನ ರೆಡಿ ಮಾಡಿದ್ದಾರೆ. ಸೊ ನಮ್ಮ ಜುಡಿಷಿಯಲ್ ಕಸ್ಟಡಿ ಕೂಡ ಇಂಪ್ರೂವ್ ಆಗ್ತಾ ಇದೆ, ಮತ್ತೆ ಎಲ್ಲಾದ್ರಲ್ಲೂ ಕೂಡ ಆ ಚಿಂತನೆ ಬದಲಾಗ್ತಾ ಇದೆ. ಸೊ ನಮ್ಮ ಜನರು ಕೂಡ ಅದನ್ನ ಒಂದು ಗಮನಿಸಿಲ್ಲ ಅಂತಂದ್ರೆ, ಇದು ಇವತ್ತಿನ ಟಾಪಿಕ್ ಅಲ್ಲಿ ಇದನ್ನ ಏನಕ್ಕೆ ಮಾಡ್ಬೇಕು ಅಂತ ಅನ್ನಿಸ್ತು ಅಂದ್ರೆ, ನೋಡಿ ಪ್ರತಿಯೊಂದು ಕೂಡ ಬದಲಾಗ್ತಾ ಇದೆ. ಒಂದಷ್ಟು ವಿಷಯಗಳು ನಮ್ಗೆ ಸಾಮಾನ್ಯವಾಗಿ ಗೊತ್ತಾಗುತ್ತೆ, ಒಂದಷ್ಟು ವಿಷಯಗಳು ಗೊತ್ತಾಗಲ್ಲ, ಗೊತ್ತಾಗೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದೆಲ್ಲ ಒಂದ್ ಸ್ವಲ್ಪ ಚೇಂಜಸ್ ನ ನಿಮ್ಗೆಲ್ಲರಿಗೂ ಕೂಡ ತಿಳಿಸ್ಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ಇದು ಒಂದು ತುಂಬಾ ಇಂಪಾರ್ಟೆಂಟ್ ಬೆಳವಣಿಗೆ.
ಯಾಕಂದ್ರೆ ನಮ್ಗೆ ಏನೇ ಕಷ್ಟ ಆಗ್ಲಿ, ನಮ್ಗೆ ಏನೇ ನೋವಾಗ್ಲಿ, ನಾವು ಲಾಸ್ಟ್ ಅಲ್ಲಿ ಹೋಗುವಂತದ್ದೇ ಒಂದು ಕೋರ್ಟ್ನ ಕಟಕಟೆ ನಾನು ಏರುವಂತದ್ದು. ಸೊ ಅಲ್ಲಿ ನ್ಯಾಯ ದೇವತೆಯ ಕಣ್ ತೆರೆಸಿದ್ದಾರೆ ಅಂತಂದ್ರೆ, ಸೊ ಇದೊಂದು ಒಂದು one of the beautiful development ಅಂದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಸಾಕಷ್ಟು ಜನರೊಂದಿಗೆ ನಮ್ಮ ಹೊಸ ಪ್ರತಿರೂಪ ಇರುವಂತ ನ್ಯಾಯ ದೇವತೆ ವಿಷಯನ ಸಾರಿ ಅಂತ ಹೇಳ್ತೀನಿ. ಸಾಕಷ್ಟು ಜನರೊಂದಿಗೆ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.